ಏ ಪಾರವ್ವ, ಏ ಸವಿತಾ, ಅಲ್ಲಿ ನಿಂತಾರ ನೋಡಿ ಏನೇನು ಅವರಿಬ್ರು. ಅವರೇ ನೋಡಿ ನಮ್ಮ ಮೂಲಿ ಮನೆ ನಿಂಗ ಒಂದು ಸೊಸಿ, ಆಕಿ ಸೊಸಿ ತಂಗಿ ಅತ್ತ ನೋಡಿ. ಆಕಿನ ಪ್ಯಾಂಟ್ ಹೆಂಗದ, ಆಕಿನ ಅವತಾರ ಹೆಂಗದ, ಆಕಿನ ಜುಟ್ಟಲ್ ಹೆಂಗದ ನೋಡಕಿನ್ ಜರ. ಹಾ ಏ ಅವ್ವ ಶಾಂತವಕ್ಕ, ಏನ್ ಏವ ಆಕಿನ ಅವತಾರ? ನೀ ಹೇಳ್ದಾಗ ನಾ ಸುಮ್ ಹೇಳಕತ್ತೇನೆ ಅನ್ಕೊಂಡಿದ್ನಿ. ಯವ್ವ ತಾಯಿ, ಕರೆನು ಏನ್ ಏವ ಆಕಿನ ಅವತಾರ? ಅದೇನ್ ಪ್ಯಾಂಟ, ಅದೇನು ಅದೇನ್ ಏವ ಮ್ಯಾಗಿಂದ ಏನದು ಬನಿ ಹಾಕೊಂಡಾಳ, ಏನ್ ಹಾಕೊಂಡಾಳ ಆಕಿ? ಹಂಗ ಹೊಟ್ಟೆ ಕಾಣ್ಕೊಂಡು ತಿರ್ಗಾಡೋದು ರೋಡ್ ರೋಡ್ ತಾಯಿ.
ಅಲ್ಲ ಶಾಂತವಕ್ಕ, ಆಕಿ ಮೂಲಿ ಮನೆ ನಿಂಗವ್ವ ಊರ್ ಮಂದಿ ಸೊಸ್ತ್ಯಾರ್ದೆಲ್ಲ ಮಾತಾಡ್ತಾಳ. ತನ್ನ ಸೊಸಿ ಇದ್ದಾಕಿ ಜುಟ್ಟಲ್ ಹಾಕೊಂಡು ಪ್ಯಾಂಟ್ ಹಾಕೊಂಡು ಓಣಿ ಓಣಿ ತಿರುಗ್ಲಾಕತ್ತಾಳ. ಆಕೆ ಏನು ಅರುವದ ಏನು ಇಲ್ಲ ಯವ್ವ ತಾಯಿ. ಆಕಿ ನೋಡಿದ್ರ ಮುಂಜಾನೆದ್ದು ಬಡ್ಕೊಂಡು ಹತ್ತಿ ಹೊಲಕ್ಕೆ ಹೋಗಿ ಹತ್ತಿ ಬಿಡಿಸ್ತಾಳ. ಈಕಿ ಏನದಂದ್ರ ಊರೂರೂರು ಊರಾಗ ಓಣಿ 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 ತಿರುಗ್ತಾಳ. ಹಿಂಗ ತಿರ್ಗೋದು ತಡಿ, ಹಿಂಗೆ ತಿರ್ಗಾಕ್ ಬಿಟ್ರೆ ನಾಳೆ ನಮ್ಮ ಮಕ್ಕಳು ಹಾಳಾಗಿ ಹೋಗ್ತಾವೆ. ಯವ್ವ ಯವ್ವ ಬಾ, ಆಕಿಗೆ ಮಾತಾಡ್ಸಂಬಾ, ಆಕಿಗೆ ಜರ ಬುದ್ಧಿ ಹೇಳಂಬಾ.
ಹಂಗಂತೀರಿ? ಬರ್ರಿ ಮಾತಾಡ್ಸಂಬರ್ರಿ ಆಕಿಗೆ. ಬಂದ್ ಚಂದ ಏಕಿಂದು ಹುಚ್ಚ ಬಿಡ್ಸಂಬ್ರಿ ಇವತ್ತ. ಇನ್ ಮುಂದ ಪ್ಯಾಂಟ ಗೀಂಟ ಎಲ್ಲ ಏನ್ ಹಾಕೊಳ್ಬಾರ್ದಕಿ, ಹಂಗ ಮಾಡಂಬರ್ರಕಿ. ಏ ಅವ್ವ, ಈ ಕಡೆ ತಿರುಗಿ ಅವ್ವ ಜರ, ಅಲ್ಲೇನ್ ಮಾತಾಡ್ತಿ ತಂಗಿ ಜೊತೆ, ಈ ಕಡೆ ತಿರುಗು. ಏನ್ ನಿನ್ ಹೆಸರು? ಯಾಕಂಟಿ ಏನಾಯ್ತು? ಯಾರ್ ನೀವು? ನನ್ಗೆ ಕರೀತಾ ಇದೀರಾ? ಅಯ್ಯೇ ಬೋಳಿ ಆಂಟಿ ಅತ್ತ ಆಂಟಿ, ಯಾವತ್ತವ ನೀನ್ ಆಂಟಿ? ಹಾ, ನಿಮ್ಮಂತ ವಯಸ್ಸಾದವ್ರಿಗೆ ಆಂಟಿ ಅಂತಾನೆ ಕರೆಯೋದು, ಮತ್ತೆ ಇನ್ನೇನ್ ಕರಿಬೇಕಾಗಿತ್ತು? ಏನು ನನಗ ವಯಸ್ಸಾಗ್ಯದ, ನನಗ ವಯಸ್ಸಾಗ್ಯದ ಅಂತ ಹೇಳ್ತಿದಿ ನೀನು? ಬುಬ್ಬುಣಿ ಅಲ್ಲ ಬುಬ್ಬುಣಿ, ಯಾವತ್ತೆಲ್ಲ ನೀ ನನಗ ವಯಸ್ಸಾಗ್ಯದ ಅಂತ ಹೇಳಕ್ಕಿ? ಹಾ, ನಿನಗೆ ಮೂರ್ ಕತ್ತು ವಯಸ್ಸಾಗ್ಯದ, ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲಾರ್ದೆ ಹಿಂಗ ಬನಿನ ಚಡ್ಡಿ ಹಾಕೊಂಡು ರೋಡ್ ರೋಡ್ ತಿರುಗ್ತಿದಿ. ನಿಮ್ ಜರರ ಖಬರ್ ಅದ ನಿನಗ? ಮಂದಿ ಏನಂತಾರ ಏನ್ ಅನ್ನಲ್ಲ ಅಂತ ಹೇಳಿ ನನಗ ವಯಸ್ಸಾಗ್ಯದತ್ತ ಆಂಟಿ ಅಂತ ಆಂಟಿ. ಇನ್ನೊಂದ್ಸಲ ಆಂಟಿ ಅನ್ನು ನೀನು, ನಾಲ್ಗೆನ ಕತ್ತರಿಸ್ತೀನಿ. ಮಡಸ ಅಲ್ಲ ಮಡಸ.
ಅಯ್ಯ ಶಾಂತವಕ್ಕ, ಹೋಲ್ ಬಿಡು, ಅಟ್ಯಾಕ್ ಸಿಟ್ಟು ಮಾಡ್ಕೋತಿ. ಏನೋ ಹುಡುಗಿ ಗೊತ್ತಿಲ್ಲ ಆಂಟಿ ಅಂದಾಳ್ತೋ, ಎಲ್ಲಿ ತಗೋ. ಮೊದಲ ನೀ ಎದಕ್ಕೆ ಬಂದಿ ಅದು ಮಾತಾಡು. ಆಂಟಿ ಅಂದ್ರೆ ಏನಾಯ್ತು ತಗೋ.
ಅಯ್ಯೇ ಬೋಳಿ, ನೀವೊಬ್ಬಕಿದ್ದೇನವ? ಆಂಟಿ ಅಂದ್ರೆ ಏನಾಯ್ತತ್ತ ನಿನಗ? ಆಂಟಿ ಅಂದ್ರೆ ನೀ ಸುಮ್ಮನೆ ಇರ್ತಿದ್ದೇನು? ಹಾ, ಏನ್ ಬಾರಿ ನಾನು ದೊಡ್ಡಕ್ಕಿದ್ದೀನಿ, ನಾನು ಆಂಟಿ ಆಗಿನಿ ಆಂಟಿ ಅಲ್ಲಕ? ನಂದು ನಿಂದು ಒಂದೇ ವಯಸ್ಸದ, ನಿನಗೂ ಆಂಟಿ ಅಂದ್ರೆ ನೀ ಸುಮ್ಮನೆ ಇರ್ತೇನು? ಏನೋ ನಾ ಒಂದರ ನೋಡಕ್ ದಪ್ಪಿನಿ, ಅದಕ್ಕೆ ಆಂಟಿ ಅಂತ ಕರೀದೇನು? ಏ ಸವಿತಾ, ಏ ಶಾಂತವಕ್ಕ, ನೀವಿಬ್ರು ಜಗಳ ಮಾಡ್ಕೊಳಕ್ ಬಂದಿರಿ ಏನಕ್ಕಿನ ಜೋಡಿ ಮಾತಾಡಕ್ ಬಂದಿರಿ? ನಾವ್ ಎದಕ್ ಬಂದಿವಿ ಅದು ಮಾಡ್ರಿ. ಆಂಟಿ ಅಂದ್ರೆ ಏನಾಯ್ತು ತಗೋ, ಇರ್ಲಾಕ್ ಬಿಡು ಅಲ್ಲ. ಹಲೋ ಎಕ್ಸ್ಕ್ಯೂಸ್ ಮೀ, ನೀವು ಮೂರು ಜನ ಆಂಟಿದವರು ಏನ್ ಮಾಡ್ತಾ ಇದ್ದೀರಾ? ಯಾಕೆ ಇಲ್ಲಿ ಬಂದಿದ್ದೀರಾ? ಏನ್ ಮಾತಾಡ್ತಾ ಇದ್ದೀರಾ ನೀವು? ಏ ಬೋಸಡಿ ಅಲ್ಲ ಬೋಸಡಿ, ಏನೋ ಶಾಂತವಕ್ಕಗ ಆಂಟಿ ಅಂದಿದ್ದಿ, ಹೋಲ್ ಬಿಡಕ್ಕೆ ಸುಮ್ಮಾಗಿದ್ದಿ, ನಮಗೂ ಆಂಟಿ ಅಂತಿದಿ ನೀನು? ಹಾ, ಯಾವಕ್ಕೆಲೆ ನೀ ಆಂಟಿ ಅನ್ನಕ್ಕೆ ನಿನ್ ಕಣ್ಣಿಗೆ ಆಂಟಿ ಕಣ್ಣ ಕಾಣಕತ್ತೀವೇನು? ಚಸ್ಮಾ ಗಿಸ್ಮಾ ಬಂದದ ನಿನಗ? ಚಸ್ಮಾ ಗಿಸ್ಮಾ ತಂದ್ಕೊಡ್ಲೇನು? ಆಂಟಿ ಅಂತ ಆಂಟಿ ಅಲ್ಲ ನಾಯಿ.
ಕರೆಕ್ಟಾಗಿ ಹೇಳ್ದೆ ನೋಡೆ ಪಾರವಕ್ಕ ನೀನು. ಆಂಟಿ ಅಂತಾಳ ಆಂಟಿ, ತಾನೇ ಕತ್ತಿ ಕತ್ತಿ ಬೆಳ್ದಂಗೆ ಬೆಳೆದಾಳ, ನಮಗೆ ಆಂಟಿ ಅಂತಾಳ ನಮಗೆ.
ಹ್ಮ್, ಇವಾಗ ಉರ್ಲಕತ್ತೈತೆ ನಾವು ನಿಮಗ? ನನಗ ಆಂಟಿ ಅಂದಾಗ ನಗ್ಲಕತ್ತಿದ್ರಲ್ಲ, ಹಲ್ ಕಿಸ್ಕೊಂಡು ನಿಂತಿದ್ರಲ್ಲ ಇಬ್ರು. ಇವಾಗ ನಿಮಗಂದ್ರ ಆಂಟಿ ಅಂತಂದ್ರ ಭಾಳ ತ್ರಾಸ ಐತೇನು ಆಂಟಿ? ಅದಕ್ಕೆ ಹೇಳೋದು ಯಾವಾಗ್ಲೂ ನಮಗಂದಾಗೆ ನಮಗ್ ಬ್ಯಾನಿ ಗೊತ್ತಾಗತ್ತ ಹೇಳಿ. ಬರ್ರಿ, ನಮ್ದೇ ಮಾಡ್ಕೊಂಡು ನಿಂತ್ರ ಆಕಿನ ಯಾರು ಜಾಡಿಸ್ಬೇಕು? ಜಾಡ್ಸಮ್ ಜರ.
ಏ ಪೋರಿ, ನೀ ನಿಂಗೆ ಮೂಲಿ ಮನೆ ನಿಂಗ ಒಂದು ಸೊಸಿ ಹೌದಿಲ್ಲ?
ಹಾ ಹೌದ್ರಿ ಆಂಟಿ. ಯಾಕ? ಏ ಮಡಸಂಸ, ನಿನ್ ಜರರ ಕಬರ್ ಅದನ? ಹಾ, ಹಿಂಗ ರೋಡ್ ರೋಡ್ ಹಿಂಗ ಚಡ್ಡಿ ಬನಿನ ಹಾಕೊಂಡ್ ತಿರ್ಗಾಡಕತ್ತಿದಲ್ಲ, ನೋಡಿದ ಗಂಡಸರು ಏನಂತಾರ ಏನನ್ನಲ್ಲ, ನಿನ್ಗೆ ಏನಾರ ಅರು ಅದ ನಿನಗ? ನಿನ್ ನೋಡಿ ನಮ್ಮ ಮಕ್ಕಳನ್ನು ಇಂಥವೇ ಬಟ್ಟೆ ಹಾಕೊಂಡ್ ತಿರ್ಗಾಡಿದ್ರ ನಾಳೆ ಏನಾಗ್ಬೇಡ. ಹಲೋ ಆಂಟಿ, ನಿಮಗೆ ಎದಕ್ಕೆ ಬೇಕದೆಲ್ಲ? ಇದು ನನ್ನ ಪರ್ಸನಲ್ ವಿಷಯ. ನಾನು ಏನಾದರೂ ಹಾಕೋತೀನಿ. ನನ್ನ ಗಂಡನೇ ನನ್ಗೆ ಏನೂ ಕೇಳಂಗಿಲ್ಲ. ನೀವು ಯಾರು ನನಗೆ ಕೇಳಕ್ಕೆ? ನನಗೆ ನನ್ಗೆ ಎಂಥ ಬಟ್ಟೆ ಬೇಕು ಅಂತ ಬಟ್ಟೆ ಹಾಕೋತೀನಿ. ಅದನ್ನೆಲ್ಲ ತಗೊಂಡು ನೀವೇನು ಮಾಡ್ತೀರಾ? ಯವ್ವ ಸುಬ್ಬಿ, ನಿನಗೆ ಎಂಥ ಬಟ್ಟೆ ಬೇಕು ಅಂತ ಬಟ್ಟೆ ನಿನ್ನ ಮನ್ಯಾಗ ಹಾಕು. ಇಲ್ಲಿ ರೋಡ್ ಮೇಲೆ ಬಂದು ಆ, ನಾಟಕ ಮಾಡಬೇಡ. ಏನು ಡಂಗುರ ಸರಕ್ ಬರಬೇಡ ಇಲ್ಲಿ, ಏನೋ ಇಂಥ ಬಟ್ಟೆ ಹಾಕೊಂಡು ಇಂಥ ಬಟ್ಟೆ ಹಾಕೊಂಡು ಅಂತ ಹೇಳಿ. ನಾಳೆ ನಮ್ಮ ಊರನ್ ಹುಡುಗರು ನಿನ್ನಂತ ಬಟ್ಟೆ ಹಾಕೊಳಕ್ ನಿಂತರ ಏನಾಗ್ಬಾರ್ದು. ಹಾ, ಜನರ ಕವರ್ ಅದನ. ನೀನು ಅವ್ನು ಮಾತಿದ್ದಕ್ಕೆ ಊರ್ ಮಂದಿಗೆಲ್ಲ ಪಾಠ ಹೇಳ್ಕೊತಾಳ. ಮೊದಲ ನಿನಗೆ ಹೇಳ್ಬೇಕು ಪಾಠ. ಬರ್ತೀನಿ ತಡಿಯಕ್ಕೆ, ನಿಂಗ ಬಲ್ಲೆ ಬಂದು ಮಾತಾಡ್ತೀನಂತ. ಇದೇ ಲಾಸ್ಟ್. ಇನ್ನೊಂದ್ಸಲ ನಮ್ಮ ಓಣ್ಯಾಗ ಇಂಥ ಬಟ್ಟೆ ಹಾಕೊಂಡು ಬಂದೆ ಅಂದ್ರೆ ನೋಡ್ ಮತ್ತೆ ನಿನಗೆ ಅವಾಗದ. ಏ ಪೋರಿ, ಗೊತ್ತೈತಿಲ್ಲ ನಿನಗೆ ಶಾಂತವಾಗಿ ಹೇಳಿದ್ದು? ಇನ್ನೊಂದ್ಸಲ ನಮ್ಮ ಓಣ್ಯಾಗ ಬರ್ಬೇಕಂದ್ರ ಚಂದಾಗಿ ಮೈ ತುಂಬಾ ಬಟ್ಟೆ ಹಾಕೊಂಡ್ ಬಾ. ಹಿಂಗ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಹೊಟ್ಟೆ ಕಾಣಿಸ್ಕೊಂಡು ಆ ಕಡೆ ಕಾಣಿಸ್ಕೊಂಡು ಈ ಕಡೆ ಕಾಣಿಸ್ಕೊಂಡು ಬರಬೇಡ. ಹಂಗೆ ಈ ಜುಟ್ಲು ಗಿಟ್ಲೆಲ್ಲ ಹಾಕೊಂಡು ಬರಬೇಡ ನಮ್ಮ ಓಣ್ಯಾಗ. ನೀ ಹೇಳತ್ತೀನಿ, ಟಂಗ್ ಟಕ್ ಟಕ್ ಟಂಕ್ ಅಂತ ಹೇಳಿ ಅದೇನೋ ಕುದುರೆ ಬಾರದ ಟೈಪ್ ಜುಟ್ಲು ಕಟ್ಕೊಂಡು ಕೇಸಿಂದ ಹಾರಿಸ್ಕೊತ ಹಾರಿಸ್ಕೊತ ಬರಬೇಡ. ಹಿಂಗೆ ಹೇಳತ್ತೀವಿ, ನಮ್ಮ ಓಣ್ಯಾಗ ಬರಬೇಕು, ಸೀದಾ ಬಾ. ಇಲ್ಲ ನಮ್ಮ ಓಣಿ ಕಡೆ ಕಾಲು ಇಡಬೇಡ ಅಷ್ಟೇ. ನೀನು ಇನ್ನೊಂದ್ಸಲ ಕಾಲು ಇಟ್ಟಿದ್ರೆ ಕಾಲೇ ಮುರಿದು ಕಳಿಸ್ತೀವಿ. ನಡಿ ಈಗ. ನೀವು ನಮ್ಮ ಓಣಿ ಕಡೆ ಬರ್ರಿ, ನಮ್ಮ ಅತ್ತೆ ಹೇಳಿ ಮಾಡಿಸ್ತೀನಂತ ನಿಮ್ಗೆ. ನನ್ನ ಇಷ್ಟ, ನನ್ನ ಬಟ್ಟೆ ಆಯ್ತು. ನಿಮ್ಮ ಓಣಿಗೆ ಯಾರು ಬರ್ತಾರೆ ಇನ್ನೊಂದ್ಸತಿ? ನೀವು ಬರ್ರಿ ನಮ್ಮ ಓಣಿ, ನಮ್ಮ ಅತ್ತೆ ಹೇಳಿಲ್ಲ ಅಂದ್ರೆ ಕೇಳ್ರಿ. ಅಯ್ಯಯ್ಯ ಬೋಳಿ, ಹೋಗು ಹೋಗ ಹೋಗು. ಮಾಡಿಸಂಗ್ಸಲ ಮಾಡಿಸಂಗ್ಸ. ನಿನಗೆ ಏನು ಅನ್ಸಾರ, ನಿಮ್ಮ ಅತ್ತಿಗೆ ಏನು ಅನ್ಸ್ತಾರ? ನಾನೇ ಬರ್ತೀನಿ ತೋ ನಿಮ್ಮ ಅತ್ತಿ ಬಲ್ಲಿ, ಬಂದ್ ಕೇಸಿಂದ ಮಾತಾಡ್ತೀನಂತ. ಹಿಂಗೆ ಕಲ್ಸಾಳೆ ನಿನಗೆ, ಇದೇ ಕಲ್ಸಾಳೆ ಅಂತ ಹೇಳಿ. ನಡಿ ಇನ್ ಸಾಕು, ನಮ್ಮ ಓಣಿಗೆ ಬರಬೇಡ ಇನ್ನೊಂದ್ಸತಿ. ಬಂದಂದ್ರೆ ನೋಡಿ.